ಓಂ ಸರಸ್ವತಿ ವಿದ್ಮಹೇ ಬ್ರಹ್ಮಪುತ್ರಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೂ ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಏನಪ್ಪಾ ಅಂದ್ರೆ ಇವತ್ತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹುಟ್ಟಿದಂತಹ ದಿನ ಮಕ್ಕಳೇ. ಇವರೊಬ್ರು ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರು, ವೀರ ಸೇನಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಮಕ್ಕಳೇ ನಿಮ್ಮೆಲ್ಲರಿಗೂ. ಮೊದಲೇ ಈ ಒಂದು ಜನವರಿ ತಿಂಗಳು ಬಂದ್ರೆ ನನಗೆ ತುಂಬಾ ಸಂತೋಷ ಮಕ್ಕಳೇ. ಯಾಕಂದ್ರೆ ಈ ದಿನದಲ್ಲಿ ಆ ಜನವರಿ ಹನ್ನೆರಡಕ್ಕೆ ಸ್ವಾಮಿ ವಿವೇಕಾನಂದರ ಜಯಂತಿ ಇದೆ. ಅದೇ ತರನಾಗಿ ಜನವರಿ ಇಪ್ಪತ್ತ್ ಮೂರಕ್ಕೆ ಯಾರ್ದಪ್ಪ ಅಂದ್ರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತ್ಯೋತ್ಸವ ಇದೆ ಮಕ್ಕಳೇ. ನಿಮ್ಮ ಎಲ್ಲರಿಗೂ ಹೇಳ್ಬೇಕಂದ್ರೆ ಈ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಜನವರಿ ಜನವರಿ ಇಪ್ಪತ್ತ್ ಮೂರು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಒರಿಸ್ಸಾದ ಕಟಕ್ನಲ್ಲಿ ಜಾನಕಿನಾಥ್ ಬೋಸ್ ಹಾಗೂ ಪ್ರಭಾವತಿ ದೇವಿಯ ಅವರ ಮಗನಾಗಿ ಹುಟ್ಟುತ್ತಾನೆ ಮಕ್ಕಳೇ. ಜಾನಕಿನಾಥ್ ಬೋಸ್ ಮತ್ತು ಪ್ರಭಾವತಿ ದೇವಿ ಅವರಿಗೆ ಎಷ್ಟು ಮಂದಿಪ್ಪ ಮಕ್ಕಳಂದ್ರ ಹದಿನಾಲ್ಕು ಮಂದಿ ಮಕ್ಕಳ ಮಕ್ಕಳೇ. ಹದಿನಾಲ್ಕು ಮಂದಿ ಮಕ್ಕಳ ಒಳಗ ಲಾಸ್ಟ್ನೇದವ್ರು ಯಾರಪ್ಪ ಅಂದ್ರೆ ಇವರೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಕ್ಕಳೇ. ನಿಮಗೆಲ್ಲ ಹೇಳ್ಬೇಕಂದ್ರ ಆ ಇವ್ರು ಹತ್ತನೇತೆ ಇದ್ರು. ಹತ್ತನೇತೆ ಇದ್ದಾಗ ಇವ್ರು ಏನ್ ಮಾಡಿದ್ರು, ಸ್ವಾಮಿ ವಿವೇಕಾನಂದರ ಬುಕ್ಕವನ್ನ ಓದಿದ್ರು. ಸ್ವಾಮಿ ವಿವೇಕಾನಂದರ ಬುಕ್ಕವನ್ನು ಓದಿದ ತಕ್ಷಣ ಸ್ವಾಮಿ ವಿವೇಕಾನಂದರ ಆಶ್ರಮಕ್ಕೆ ಹೋಗ್ತಾರ ಮಕ್ಕಳೇ. ಆಶ್ರಮಕ್ಕೆ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನ, ಏ ಮಗು ಬಾ ಇಲ್ಲಪ್ಪ ಅಂತ ಹೇಳ್ತಾರ. ಯಾಕ್ರಿ ಅಂತ ಹೋಗ್ತಾನ. ಹೋದ ತಕ್ಷಣ ಹೇಳ್ತಾರ, ನೀ ಸ್ವಾಮಿ ವಿವೇಕಾನಂದರ ಬುಕ್ಕ ಓದೇನಪ್ಪಾ ಅಂತಂತಾರ. ಹೌದ್ರಿ ನಾ ಓದಿನ್ರಿ ಅಂತ ಹೇಳ್ತಾರ. ಹೋದ ತಕ್ಷಣ ಅವ್ರು ಹೇಳ್ತಾರ, ಮಗು ನೀ ಸ್ವಾಮಿ ವಿವೇಕಾನಂದರ ಬುಕ್ಕ ಓದಿ ಅಂದ್ರ ನೀ ಏನ್ ಮಾಡ್ಬೇಕಂದ್ರ ದೇಶನೇ ಕಾಯ್ಬೇಕು ಅಥವಾ ಸನ್ಯಾಸಿ ಆಗ್ಬೇಕು, ನೀ ದೇಶನೇ ಕಾಯಕ್ ಹೋಗ್ ಮಗು ಅಂತ ಹೇಳಿ ಅವ್ರು ಏನ್ ಮಾಡ್ತಾರ, ಸಲಹೆ ಕೊಟ್ಟು ಬಿಡ್ತಾರ ಮಕ್ಕಳೇ ಆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ. ಅವಾಗ ನೇತಾಜಿ ಅವರು ಮನೆಗೆ ಹೋದ ತಕ್ಷಣ ಅವ್ರು ಜಾನಕಿನಾಥ್ ಬೋಸ್ ಇರ್ತಾರಲ್ಲ, ಅವ್ರ ಅಪ್ಪರಿಗೆ ತುಂಬಾ ಚಿಂತೆ ಆಗ್ಬಿಡ್ತೈತಿ. ನನ್ನ ಮಗ ಸ್ವಾಮಿ ವಿವೇಕಾನಂದರ ಬುಕ್ಕ ಓದ್ಬಿಟ್ಟಾನ, ಈಗ ಅವ ಏನಕ್ಕ ಅಂದ್ರ ಕ್ರಾಂತಿಕಾರಿ ಆಗ್ಬೋದು ಅಥವಾ ಒಬ್ಬ ಸನ್ಯಾಸಿ ಆಗ್ಬೋದು, ಇದನ್ನ ಬಿಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು, ನನ್ನ ಮಗನಿಗೆ ಹೊರದೇಶಕ್ಕೆ ಕಳಿಸ್ಬೇಕು ಅಂತೇಳಿ ಅವ್ರು ಏನ್ ಮಾಡ್ತಾರ, ಒಂದು ಯೋಚನೆ ಮಾಡ್ತಾರ. ಅವಾಗ ಜಾನಕಿನಾಥ್ ಬೋಸ್ ಅವ್ರ ತಂದೆ ಆ ಮಗನಿಗೆ ನೇತಾಜಿ ಅವರಿಗೆ ಹೇಳ್ತಾರೆ, ಮಗು ಮಗು ಮಗನೇ ಮಗನೇ ನೀ ಏನ್ ಮಾಡ್ತಿದ್ರ I A S ಪರೀಕ್ಷೆ ಸಿವಿಲ್ ಪರೀಕ್ಷೆ ಬರೀತೇನಪ್ಪಾ ಅಂತ ಹೇಳ್ತಾರ. ಅವಾಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರ, ಬ್ರಿಟಿಷರ್ದ ಐತಿದು ಸಿವಿಲ್ ಪರೀಕ್ಷೆ, ನಾ ಯಾಕೆ ಬರೀಲಪ್ಪ, ನಾ ಬರೆಯಂಗಿಲ್ಲ ಇಂಡಿಯನ್ ಇಂಡಿಯನ್ ಸಿವಿಲ್ ಪರಿ ಪರೀಕ್ಷೆ ಅಂತ ಹೇಳ್ತಾರ. ಅವಾಗ ಅಂತಾರ ಅವ್ರ ಅಪ್ಪಾರು ಏನಂದ್ರ, ನೀ ಫೇಲ್ ಅಕ್ಕಿ ಅಂತಂತಿ, ಅದಕ್ಕೆ ನೀವು ಅಲ್ಲಿ ಅನ್ನಕತ್ತಿ ಅಂತ ಹೇಳಿ ಅವ್ರ ಅಪ್ಪಾರು ನೇತಾಜಿ ಅವ್ರಿಗೆ ಹೇಳ್ತಾರ. ಅವ್ರ ಅಪ್ಪಾರಿಗೆ ಹೇಳ್ತಾರ ನೇತಾಜಿ, ನಾ ಯಾಕೆ ಫೇಲ್ ಅಕ್ಕಿ, ನಾ ಬರೀತೀನಿ, ಬಟ್ ಪಾಸ್ ಆದ ತಕ್ಷಣ ನಾನು ಆ ಒಂದು ಕೆಲ್ಸಕ್ಕೆ ಸೇರ್ಪಡೆ ಆಗೋದಿಲ್ಲಪ್ಪ, ಯಾಕಂದ್ರೆ ನಾನು ಬ್ರಿಟಿಷರ ಗುಲಾಮಗಿರಿ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರ ಅವ್ರ ಅಪ್ಪರಿಗೆ. ಎಲ್ಲ ಕೂಡಿ ಎಂಟೇ ತಿಂಗಳು ಇರ್ತೈತಿ ಮಕ್ಕಳೇ ಆ ಆ ಒಂದು ಸಿವಿಲ್ ಪರೀಕ್ಷೆ ಬರೆಯಾಕ. ಆ ಎಂಟು ತಿಂಗಳೊಳಗೆ ಓದಿ ಇವ್ರು ಏನಕ್ಕ ಅಂದ್ರ ಇಡೀ ದೇಶಕ್ಕೆ ನಾಲ್ಕು ನಂಬರ್ ಆಗಿ ಆಯ್ಕೆ ಆಗ್ತಾರ ಮಕ್ಕಳೇ. I A S ಅಧಿಕಾರಿಯಾಗಿ ನಾಲ್ಕು ಮಂದಿ ನಾಲ್ಕು ನಂಬರ್ ಆಗಿ ಆಯ್ಕೆ ಆಗ್ತಾರ ಮಕ್ಕಳೇ. ಅದೇ ತರನಾಗಿ ನಮ್ಮ ದೇಶದ ಬಗ್ಗೆ ಹೇಳ್ಬೇಕಂದ್ರ ಆ ಇಲ್ಲಿವರೆಗೂ ನಮ್ಮ ದೇಶ ಎಂತ ಪವಿತ್ರವಾದಂತ ದೇಶಪ್ಪ ಅಂದ್ರ, ಇಲ್ಲಿವರೆಗೂ ನಮ್ಮ ದೇಶದಿಂದ ಸ್ವಾಮಿ ವಿವೇಕಾನಂದರಂತ ಮಹಾಸಂತರು, ಅದೇ ತರನಾಗಿ ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಮಹಾಸಂತರೇ ಹೊರದೇಶಕ್ಕೆ ಹೋದ ಹೋಗ್ಯಾರು. ಬಟ್ ನಮ್ಮ ಭಾರತ ದೇಶದಿಂದ ಮಾಫಿಯಾ ಡ್ಯಾನ್ಗಳು, ಆ ಒಬ್ಬ ಒಸಾಮಾ ಬಿನ್ ಲಾಡನ್ ಇಂಥವ್ರು ಮಟ್ಟ ಕಳಿಸಿದಿಲ್ಲ. ನಮ್ಮ ದೇಶ ಕಳಿಸಿದಂತ ಮಹಾಯೋಗಿ ಯಾರಂದ್ರ ಸ್ವಾಮಿ ವಿವೇಕಾನಂದರು. ಅದೇ ತರನಾಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಗಳಂತ ಹೇಳಿ ನಮಗೆ ಹೆಮ್ಮೆ ಆಕೈತಿ ಮಕ್ಕಳೇ, ಹೆಮ್ಮೆ ಆಕೈತಿ, ಹೆಮ್ಮೆ ಆಕೈತಿ, ಹೆಮ್ಮೆ ಆಕೈತಿ ಮಕ್ಕಳೇ.